ಮಾತೆರೆಗ್ಲಾ ಸೊಲ್ಮೆಲು. ಯಾನ್ ಚಂದ್ರಿಕಾ. ಇನಿತ ವೀಡಿಯೋಡು ಯಾನ್ ಮುಲ್ಪ ಎಂಕ್ಲ ಇಲ್ಲಲೆ ರೆಡಿ ಆಪುನ ಕುಜಲ್ಗ್ ಒಂಜಿ ಎಣ್ಣೆ. ಕೂಜಲ್ ತಾಲ್ನ ಸಮಸ್ಯೆ ಇತ್ತಂಡ ಅತ್ತಂಡ ಡ್ಯಾಂಡ್ರಫ್ ಇತ್ತಂಡ ಕೂಜಲ್ ಉದ್ದ ಬರೊಡಾಂಡ ಅತ್ತಂಡ ಎಡ್ಡೆ ನಿದ್ರೆ ಬರ್ಪುಂಡು ಈ ಎಣ್ಣೆ ಪಾಡ್ನೆರ್ದಾತ್ರ. ಮಸ್ತ್ ಎಡ್ಡೆ result ಉಂಡು. ಮಸ್ತ್ ಜನ ಕೊಣೊದು ಪೋಯೆರ್. ಒರ ಕೊಣೊಯಿನಗುಲು ಕುಡರ ಕುಡರ ಬತ್ತ್ ಮುಲ್ಪ ಕೊಣೊದು ಪೋಯೆರ್. ಎಡ್ಡೆ result ಲ ಉಂಡು. ಈ ಎಣ್ಣೆನ್ ತರೆತ ಕುಜಲ್ದ ಬುಡುಕು ಪೂಜಿದ್ ಒಂಜಿ ರಡ್ಡೆರ್ದ್ 3 ಗಂಟೆ ಬುಂಡಲ ಆಪುಂಡು. ನಿಗ್ಲೆ ಟೈಮ್ ಇತ್ತಂಡ ರಾತ್ರೆ ಪೂಜಿದ್ ಬೊಲ್ಪುಗು ತರೆ ದೆಕ್ಕಂಡಲ ಆಪುಂಡು. ಒಟ್ಟಾರೆ ಈ ಎಣ್ಣೆ ಬೆಚ್ಚ ಮಲ್ಪರೆ ಯಾನ್ 25 ಬಗೆನ ಪಾಡ್ದೆ ಮುಲ್ಪ. ಮಸ್ತ್ ಎಡ್ಡೆ result ಉಂಡು. ಖಂಡಿತ ನಿಕ್ಲೆ ಒಂಜಿ ವೇಳೆ ಬೋಡಿತ್ತಂಡ ಯಾನ್ ಮುಲ್ಪ ಕೊರ್ತಿನ ವಾಟ್ಸಪ್ ನಂಬರ್ಗ್ ನಿಕ್ಲು ಎಂಕ್ ಮೆಸೇಜ್ ಮಲ್ಪುಲೆ. ನಿಕ್ಲೆ ಇಲ್ಲಡೆಗ್ ಕೊರಿಯರ್ಲ ಕೂಡ ಬೋಡಂಡ ಮಲ್ಪುವ. ಮಸ್ತ್ ಎಡ್ಡೆ ಆಯಿಲ್ ಉಂದು ತುಲೆ ಕೊದ್ಯೊಂದುಲ ಉಂಡು. ಇತ್ತೆ ಇನಿ ಯಾನ್ 7 ಲೀಟರ್ ಮುಲ್ಪ ಎಣ್ಣೆ ಬೆಚ್ಚ ಮಲ್ತದೆ. ಮಸ್ತ್ ಆರ್ಡ್ರ್ ಪೆಂಡಿಂಗ್ ಉಂಡು ಅಂಚಾದ್ ಫುಲ್ ಬರ್ಸ ಅಂಚಾದ್ ಚೂರು ಲೇಟ್ ಆಂಡ್ ಉಂದು ಎಣ್ಣೆ ಬೆಚ್ಚ ಮಲ್ಪರೆಗ್. ತುಲೆ ಒವ್ವೆ ಕೆಮಿಕಲ್ ಇಜ್ಜಿ, ಅಂಚನೆ ಒವ್ವೆ ಕಲರ್ ಪಾಡ್ದಜ ಬೊಕ ಒವ್ವೆ ಸ್ಮೆಲ್ ಎಡ್ಡೆ ಕಮ್ಮೆನ ಬರೊಡುಂದು ದಾಲ ಎಂಕುಲು ಮುಲ್ಪ ಸೇರ್ಸದಜ. ಈ ಎಣ್ಣೆನೆ ಒಂಥರ ಎಡ್ಡೆ ಕಮ್ಮೆನಲ ಉಂಡು. ಅಂಚಾದ್ 100% ನ್ಯಾಚುರಲ್ ಆದ್ ಉಂಡು. ನೆಕ್ಕ್ ದಾಲ ಕಲಬೆರಕೆ ಪೂರ ದಾಲ ಇಜ್ಜಿ. ನಿಕ್ಲೆಗ್ ಬೋಡಿತ್ತಂಡ ಖಂಡಿತ ಎಂಕ್ ವಾಟ್ಸಪ್ ಮಲ್ಪಲೆ. ಈ ವಿಡಿಯೋನು ಆಯ್ನಾತ್ ಜನಕ್ ಶೇರ್ ಮಲ್ಪಲೆ. ಧನ್ಯವಾದ.